ಅದು ಪ್ರೈವೇಟ್ ಕೂಡ ಅದು ಪ್ರೈವೇಟ್ ಪಾಸ್ ಮಾಡಿಸಲು ಏನ್ ಮಾಡಬೇಕು ನಾವು ನಾನು ಹೆಂಡ ಹೌದು ನನಗೆ ಫ್ರೀ ಬಸ್ ಉಂಟು ಅಂತ ಹೇಳ್ಬಹುದು ಸರ್ ನೀವು ಆದ್ರೆ ನಾವು ಮೊದಲು ಪಿ ಯೋಗ ಹೋಗ್ಬೇಕಾದ್ರೆ ನಾವು ಪಾಸ್ ಮಾಡಿ ಹೋಗಿದ್ದೇವೆ ಸರ್ ನಮಗೆ ಫ್ರೀ ಬಸ್ ಕಚೇರಿಗೆ ಬೇಡ ಬೇಡ ಬೇಗ ಯಾರಿಗಾದ್ರೂ ಹೆಂಡ ಫ್ರೀ ಬಸ್ ಕಚೇರಿಗೆ ಬೇಗ ಬೇಡ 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 ನಮಗೆ ವಿದ್ಯೆ ಬೇಕು ಸರ್ ನಮಗೆ ವಿದ್ಯೆ ಬೇಕು ನಾವು ಕಾಲೇಜಿಗೆ ಹತ್ತುವರೆಗೆ ಹೋದ್ರೆ ನಮ್ಮನ್ನು ಸೇರಿಸುದಿಲ್ಲ ಗೇಟ್ ಬಾಗಿಲು ವಾಚ್ ಮ್ಯಾನ್ ಒಳಗೆ ಬಿಡುದಿಲ್ಲ ಅನ್ಯಾಯ ಕೊಡುವ ಹೇಳ್ತೀನಿ